ಇಂಧನ ಬಳಸಿ ವಾಹನ ಮುನ್ನಡೆಸುವ ಹಲವು ಕಾರ್ಯಕ್ರಮಗಳನ್ನು ಕೇಂದ್ರ ಸರ್ಕಾರ ಜಾರಿ ಮಾಡಿದ್ದು, ಅದರಲ್ಲಿ ಪಿಎಂ- ಇ-ಡ್ರೈವ್ ಯೋಜನೆಯೂ ಕೂಡ ಒಂದು. ಬ್ಯಾಟರಿ ಚಾಲಿತ ತ್ರಿಚಕ್ರ ವಾಹನಗಳ ಖರೀದಿಗೆ ಕೇಂದ್ರ ಸರ್ಕಾರ ಸಹಾಯಧನ ನೀಡುತ್ತಿದ್ದು, ಇದರಿಂದ ಆಟೋ ಚಾಲಕರಿಗೆ ಅನುಕೂಲವಾಗಿದೆ. ಪಿಎಂ- ಇ-ಡ್ರೈವ್ ಯೋಜನೆಯಡಿ ತ್ರಿಚಕ್ರ ವಾಹನ ಖರೀದಿಸುವವರಿಗೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಸಹಾಯಧನ ನೀಡುತ್ತಿದ್ದು, ಇದರಿಂದ ಆಟೋ ಖರೀದಿಗೆ ಚಾಲಕರು ಮುಂದಾಗಿದ್ದಾರೆ. ಕಡಿಮೆ ವೆಚ್ಚದ ನಿರ್ವಹಣೆ ತ್ರಿಚಕ್ರ ವಾಹನಕ್ಕೆ ಪೂರಕವಾಗಿದೆ. ದೂರದರ್ಶನದೊಂದಿಗೆ ಫಲಾನುಭವಿ ನಾಗರಾಜು, ಈ ಮುಂಚೆ ಗ್ಯಾಸ್ ಆಧಾರಿತ ಆಟೋ ಓಡಿಸಲಾಗುತ್ತಿತ್ತು, ಇದರಿಂದ ಹೆಚ್ಚು ಖರ್ಚು ಬರುತ್ತಿತ್ತು. ಇದೀಗ ಎಲೆಕ್ಟ್ರಿಕ್ ಆಟೋ ತೆಗೆದುಕೊಂಡಿರುವುದರಿಂದ ಖರ್ಚು ಕಡಿಮೆ ಬರಲಿದೆ, ಜೊತೆಗೆ ಉಳಿತಾಯವೂ ಆಗಲಿದೆ. ಒಂದು ಬಾರಿ ರೀಚಾರ್ಜ್ ಮಾಡಿದರೆ ಕನಿಷ್ಠ ನೂರ ಅರವತ್ತು ಕಿಲೋಮೀಟರ್ ಓಡಿಸಬಹುದು ಎಂದರು.
ಹಾಗಾಗಿ ಅದರಿಂದ ತುಂಬ ಅನುಕೂಲ ಆಗಿದೆ. ಹಾಗಾಗಿ ನಮ್ಮ ಜೀವನ ಈಗ ತುಂಬ ಚೆನ್ನಾಗಿ ನಡೀತಾ ಇದೆ. ಇದೆಲ್ಲ ಮಾಡಿದ್ದ ನಮ್ಮ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ narendra modi ಅವರಿಗೆ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಮತ್ತೋರ್ವ ಫಲಾನುಭವಿ ಮಂಜುನಾಥ್, ಕೇಂದ್ರ ಸರ್ಕಾರದ ಯೋಜನೆಯಡಿ ಎಲೆಕ್ಟ್ರಿಕ್ ಆಟೋ ಖರೀದಿಸಿದ್ದೇನೆ. ನಗರ ಪ್ರದೇಶಗಳಲ್ಲಿ ಕಡಿಮೆ ಖರ್ಚಿನಲ್ಲಿ ಬಹುದೂರ ಪ್ರಯಾಣ ಮಾಡಲು ಪ್ರಯೋಜನವಾಗಿದೆ. ಇಂತಹ ಯೋಜನೆ ಪರಿಚಯಿಸಿದ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವುದಾಗಿ ತಿಳಿಸಿದರು.
ನಾನು ಗಾಡಿ ತಂದು ಒಂದು ತಿಂಗಳಾಗಿದೆ. ಮುಂದಿನ ದಿನಗಳಲ್ಲಿ ಎಲ್ಲರೂ ಎಲೆಕ್ಟ್ರಿಕ್ ಆಟೋ ತಗೊಳ್ಳೋದ್ರಿಂದ ಭಾಳ ಅನುಕೂಲ ಆಗುತ್ತೆ. ಸ್ಪೇಸು ಚೆನ್ನಾಗಿರೋದ್ರಿಂದ ತುಂಬ ಜನ ನಾಲ್ಕು ಜ ಸೀಟು ಸಮೇತ ತೊಗೊಂಡು ಹೋಗುವಂಥ ಒಂದು ಅವಕಾಶ ಇದೆ. ಭಾರಿ ಕಂಫರ್ಟಬಲ್ ಆಗಿದೆ.
ಪ್ರಯಾಣಿಕರಾದ ಸುಚೇತ, ಇತ್ತೀಚೆಗೆ ಎಲೆಕ್ಟ್ರಿಕ್ ವಾಹನದಲ್ಲಿ ಓಡಾಟ ಆರಂಭಿಸಿದ್ದು ಖರ್ಚು ಕಡಿಮೆ ಇದೆ, ಇದರಿಂದ ಜನಸಾಮಾನ್ಯರಿಗೆ ಅನುಕೂಲವಾಗಲಿದೆ ಎಂದು ಅಭಿಪ್ರಾಯಪಟ್ಟರು.
ಅವರಿಗೆ ಸಬ್ಸಿಡಿಯು ಸಹ ಕೇಂದ್ರದಿಂದ ದೊರಕ್ತಾ ಇದೆ. ಇಂತಹ ಒಳ್ಳೆಯ ಯೋಜನೆಯನ್ನು ಕೊಟ್ಟಂತಹ ಕೇಂದ್ರ ಸರ್ಕಾರಕ್ಕೂ ಹಾಗೂ narendra modi ಅವರಿಗೂ ಸಹ ಧನ್ಯವಾದಗಳು.
ವಿತರಕ ಕುಮಾರ್ ಕಲ್ಮಠ್, ಕೇಂದ್ರ ಸರ್ಕಾರದ ಸಹಾಯಧನ, ಸಾಲ ಸೌಲಭ್ಯಗಳನ್ನು ಬಳಸಿಕೊಂಡು ಆಟೋ ಚಾಲಕರು ಇತ್ತೀಚೆಗೆ ವಿದ್ಯುತ್ ಚಾಲಿತ ಆಟೋ ಖರೀದಿಸುತ್ತಿದ್ದಾರೆ. ಪಿಎಂ- ಇ-ಡ್ರೈವ್ ಯೋಜನೆಯಡಿ ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇನ್ನೂರಕ್ಕೂ ಹೆಚ್ಚು ಎಲೆಕ್ಟ್ರಿಕ್ ಆಟೋ ಖರೀದಿ ಮಾಡಿದ್ದಾರೆ. ಇದರಿಂದ ಚಾಲಕರಿಗೆ ಅನುಕೂಲವಾಗಿದೆ ಎಂದು ತಿಳಿಸಿದರು.
ಬಂದು ಪರ್ಚೇಸ್ ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ಶಿವಮೊಗ್ಗ ಮತ್ತು ಚಿಕ್ಕಮಗಳೂರು ಜಿಲ್ಲೆಗಳಲ್ಲಿ ಇನ್ನೂರಕ್ಕೂ ಹೆಚ್ಚು ವಾಹನಗಳನ್ನ ನಾವು ಡೆಲಿವರಿ.